ವ್ಯಾಪಾರ ಅಂತೂ ಇವತ್ತು ಮಸ್ತ್ ಆಗೈತಪ್ಪ. ಅವನು ಊಟ ಮಾಡಿದ್ರ ಆತ, ಮಸ್ತ್ ಆಗೈತಿ ವ್ಯಾಪಾರ. ಊಟಕ್ಕೆ ಹೋಗ್ಬೇಕಂತೀನಿ, ಯಾರೊಬ್ಬರು ಬಂದಂಗ. ಏನ್ ಬೇಕ್ರಿ?
ನಮಗ ಇದು ಚಡ್ಡಿ ಬೇಕು.
ಹೌದನ್ರಿ? ಹಾ, ನೋಡ್ತೇನೆ ಬರ್ರಿ. ಇದು ಸೈಜ ಸಿಗವಲ್ಲು, ಎಲ್ಲಿದಾವು?
ಬೇಕ್ರಿ.
ಹೌದಾ?
ಇದಕ್ಕೊಂದ್ ಟಿ ಶರ್ಟ್ ಬೇಕ್ರಿ.
ಟಿ ಶರ್ಟಾ ರೀ? ಹಾ, ತಡ್ರಿ, ನೋಡ ಹತ್ತೇನ್ರಿ ಅದನ್ನ. ಇದು
ಏ ಮಾಯ, ನಂಗೊಂದು ಚಡ್ಡಿ ಹುಡುಕ ಲಘು ಹುಡುಕ.
ತಡ್ರಿ ಒಂದ ಅವ್ರಿಗೆ.
ನೀ ಲೇಟ್ ಮಾಡಿದಂದ್ರ ನಮ್ಮ ಮರಿ ಹಿಕ್ಕಿ ಆಗ್ತತಿ.
ಇದು ನೋಡ್ರಿ. ಏನ್ರಿ ಅಪ್ಪ, ನೀವೇನು ನಮ್ದ್ ಹೊಟ್ಟೆ ಸತಿ ಆಡ್ಮರಿಗೆ ಅರ್ಬಿ ಕೊಡ ಅಂತಿಲ್ಲ. ನಮ್ದ್ ಹೊಟ್ಟೆ ಸತಿ ಒಂದ್ ಅರ್ಬಿ ಕೊಡ್ತೀನಿ, ಹೊಲಸ್ಕೊರ್ಬೇಕಾರ.
ನೀವು ಏ ನಿಮ್ಮ ಅಂಗಡ್ಯಾಗ ಅದಾವ ಅಂತ ಬಂದೀವಿ, ಒಳಗ್ ಕಳ್ಸಕತ್ತೀವಿ.
ಏ, ನಿಮ್ ಅಂಗಡ್ಯಾಗ ಅದಾವಂತ ಬಂದೇವಿ, ಹೊಳ್ ಕಳಿಸ್ತೀಯಲ್ಲ.
ಜೀನ್ಸ್ ಪ್ಯಾಂಟ ಎಲ್ಲಾ ಮಾಲತ್ತಿ ಎಲ್ಲಾ ತೊಗೊಂಬಂದ್ ಇಟ್ಟಿವಿ. ಹೊಳ್ಳಿ ಬರೋರಿ, ಊಟ ಮಾಡಿಲ್ಲ ಇನ್ನ, ಊಟ ಮಾಡಿ ಬರ್ತೀನಿ.
ಹ್ಞೂ, ಸಿಟಿ ಹೋಗಿ ಚಲೋ ಚಲೋ ತರ್ನು, ಊರಂಗ ಏನು ಚಲೋ ಇಲ್ಲ. ಇವನ್ ಕಡೆ ಚಲೋ ನಾವು ಹೊಟ್ಟೆ ಹಸ್ತೈತಿ ಹಿಂಗ್ ಮಾಡ್ತಾನ, ಆಮೇಲೆ ಊಟ ತಿಂದ್ರ ಆಗ್ತಿತ್ತಿಲ್ಲ ಇವಂಗ.
ಅಲ್ಲ ಹುಡುಗರು, ಏನು ಮರ, ಹೊಟ್ಟೆ ಸತಿ ಈಗ ಊಟ ಮಾಡಿಲ್ಲ ನಾವು, ನೀವ್ ಹಂಗ ಒಮ್ಮೆ ಮಾಲಿಗೆ ಹೊಂಟಲ್ಲ.
ನಾವು.
ಹೊಟ್ಟಿ ಹಸಿದಾಗ ಇಂಥ ತೆಲಿತಿನ್ನು ಗಿರಾಕಿ ಬರ್ತಾವ. ಇದು ಕೇವಲ ಮನೋರಂಜನೆಗೆ ಮಾತ್ರ.